ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರ್ಸೋ ಬಚ್ಚನ್ರಿ ನಾನು. ಕೇಳ್ರಿ, 3 ದಿವಸದಾಗ 17 ಸಲ ಬಾರ್ಸಿನಿ.
ಹ್ಞೂ ಯಪ್ಪ, ಮನೆ ಹಿಂಗಾತ. ಮನೆ ಮುಂದೆ ಹಾದು ಹೊಂಟಿದ್ದ.
ಹೆಂಗಾತು?
ಯಾಕ ಗಂಗೂಲಿ, ಟೈಮ್ ಆಗಿಲ್ಲ ನಂದೆ.
ಟೈಮು ಗಂಟೆ.
ಓಡಿ ಬಂದು ನನಗ ಬಾರಿಸ್ದ.
ಎಲ್ಲರೂ ಕೂಡಿ ಈ ಮಗನ ಬಗ್ಗಿಸಿ ಬಾರಿಸಿದಾಗ ಆ ಚಟ ಬಿಡ್ತಾನಂತ ಕಾಣುತ್ತ ಮಗ ಇವ.
ಬರಕ್ ಬಟಕ್ ನೋಡ್ರಿ.
ಬೇಡ ಬೇಡ ಅಂತೇಳಿ.
ನಡ್ರಿ.
ಮೈಗೋ ನೋಡಿ.
ತಡಿಯಪ್ಪ.
ನಡಿಯವ್ವ.
ತಡಿ.
ಏ ನಡಿಯ ನಿನ್ನ ಅವ್ನು.
ಏ, ಹೋಗಿ ನಾನು ಹೋಗಿ.
ಸುಮ್ಮನಿಂದ್ರ ನೀನು, ಸುಮ್ಮನಿದ್ರ.
ಗಂಗೂಲಿ,
ಓ.
ಸಂಜೆ ಮುಂದೆ ಮನೆಗೆ ಬಾ.
ಸಂಜೆ ಮುಂದೆ ಯಾಕ?
ಈಗ ಬರ್ತಾನವ.
ಯಾರಂದ್ರಿ?
ಮತ್ತೆ ಸಂಜೆ ಮುಂದೆ ಯಾಕ?
ಕೇಳ್ರಿ ಪೂರಾ, ಸಂಜೆ ಮುಂದೆ ಯಾಕ? ಏನ್ ಕೆಲಸ ಐತೆ ಏನು? ಅಲ್ಲೇ ಬರ್ಬೇಕ? ನಾ ಇದ್ದಲ್ಲಿ ನೀ ಬರ್ತೀವ?
ಇಲ್ಲ, ನೀನ ಕರ್ಕೊಂಡು ಹೋಗ್ಬಿಡು.
ನಾ ಹಂಗೆ ಹೇಳಿದ್ರೆ ಮತ್ತೆ ಅಲ್ರಿ, ಯಾಕ?
ಚಾ ಕುಡಿಯಕ್ಕ.
ಚಾ ಕುಡಿಯಲ್ಲ. ಕಷಾಯ ಕುಡಿತೀನಿ, ಕಷಾಯ. ನಿಮ್ಮ ಅಪ್ಪ ಇರ್ತಾನ?
ನಾ ಮುಂದೆ ಕುಂತಿರ್ತೀನಿ, ಕುಡ್ದು ಹೋಗು.
ಆಗಲ್ಲ.
ನಡೀತೈತೆ ನಾನು.
ನಿಮಗೆ ನಡೀತೈತೆ, ನಮಗ?
ನಾ ಹೊರಗೆ ಹೋಗ್ತೀನಿ ಬಾ.
ಹಾ.
ಹುಣ್ಣಿಮೆ ಚಂದಿರನಂಗ ಏನ್ ಚಂದ ಕಾಣ್ತಿ, ಸಿಕ್ಕಿ ತೀರಿಟ್ಟ ಗೊಂಬೆ ಹಂಗ ನೀನಿರ್ತಿ.
ಶಬಾಷ್.
ಕಪ್ಪು ಚುಕ್ಕಿ ಗಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿ ಗಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ.
ಮೇರಾ ದಿಲ್ ಭಿ ಜಾನಾ ಬೇಕರಾರ್ ಹೋ ಜಾಯೆ, ರಬ್ ಕರೆ ಮುಜ್ಕೋ ಭಿ ಪ್ಯಾರ್ ಹೋ ಜಾಯೆ, ರಬ್ ಕರೆ ಮುಜ್ಕೋ. ಏನ್ ನೆನಪಾತ?
ಗಂಗ್ಯಾ, ನನ್ನ ಮಗಳು ಸುದ್ದಿಗೆ ಬರಬೇಡ ಮಗನ.
ಕೈಗೆ ಮಾಡ್ಬೇಡ.
ಏ, ನಿಂದೇನೆ ಹೆದರಿಕೆ?
ಸುಮ್ ನನಗೂ ನಿಂದೇನು ಹೆದರಿಕೆ?
ಮತ್ತೆ?
ಸುಮ್ ನಿನ್ನ ಮಗಳಿದ್ಲತ್ ಮರ್ಯಾದೆ ಕೊಟ್ಟಿನಿ ನಾನು. ಆಗ ನಾನು ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಹಾ, ಸುಮ್ಮ ಈಗ ನನಗೆ ಅಷ್ಟೇ ಹೇಳ್ತಿರ್ಲಿ, ಇವಂಗೂ ಹೇಳ್ರಿ.
ಅವಂಗ ಏನು ಹೇಳೋದೈತಿ? ಅವಂಗ ಯಾರು ಹೆಣ್ಣು ಕೊಡ್ತಾರ?
ಯಾಕ?
ಕಿವಿ ಕೇಳಲ್ಲ ಅವಂಗ.
ಕಿವಿ ಕೇಳಲ್ಲ ಅಂದ್ರೆ ಉಳ್ದಿದ್ದೆಲ್ಲ ವರ್ಕಿಂಗ್ನಾಗ ಅದಾವು.
ಆದ್ರೂ ಹೆಣ್ಣು ಕೊಡಲ್ಲ ಅವಂಗ. ಅವ ಗಂಡ ಸತ್ತಕ್ಕಿ ಹಿಂದೆ ಅಡ್ಡಾಡೋದವ.
ಹೇಳ್ತಾರ ಏನ್ರ. ಹೌದಾ? ಹೌದಾ?
ಅವ್ ನೀನು ಮತ್ತೆ 3 ದಿವಸ ಆಗತ್ತೆ ಹೇಳಾಕ್ ನೀ. ಹೋಗಪ್ಪ.
ಗೊತ್ತಾಯ್ತು, ಹೋಗಪ್ಪ.
ಹೋಗಪ್ಪ.
ಹಿಂಗಾಗಿ ನಿಮ್ಮಂತವ್ರು ಉಪಕಾರ.
ಏ ಹೋಗಲೇ.
ಯಾಕೆ ಮಗಳೇ?
ನನಗಲ್ಲಿ ಹೇಳ್ತೀಯ ನೀನು?
ಹೋಗ ಅಲ್ಲಿ ನಾನು.
ಬೇಡ, ಎಲ್ಲ ತಗೊಂಡ್
ಏ ಸರಿಯಾ, ಆಟ ಬರ್ಬೇಡ, ಹಂಗೆ ಕುತ್ಕ. ಸುಮ್ನಿರ.
ಏನ್ ಮಾಡಿದ್ರಿ?
ಕಣ್ಣು ಮುಚ್ಕೊಂಡಿದ್ದೆ ಇಟ್ಟೊತ್ತು.
ನನ್ನ ಹಿಂಗ ಬಿದ್ರಿಪ್ಪ, ಎದಕ್ಕೆ ಏನ್ ಗೊತ್ತಾಗಲಿಲ್ಲ ನನಗೆ.
ಕೈ ಮುಗಿತೀನಪ್ಪ.
ಹಂಗ ಮುಗಿದಿದ್ರೆ ನಡೀತಿತ್ತಲ್ಲ, ಇವನ್ನೆಲ್ಲ ಯಾಕೆ ಕಳಿಬೇಕು?
ಆಗ ಹೇಳಿದ್ರೆ ಕೇಳಿಲ್ಲ ನೀನು.
ಕೈ ಮುಗಿತೀನಿ ಅಲ್ಲಿ ನೀವು.
ನನ್ನ ಮಗಳ ಸುದ್ದಿ ಬರಬೇಡ.
ಏನ ಅವ್ರು ನಮ್ಮ ಸುದ್ದಿ ಬರ್ಬೋದು. ಈಗ ನೋಡ್ರಿ, ಇಷ್ಟು ಕೈಕಾಲು ಬಿದ್ದು ಕೇಳತ್ತಿರಲ್ಲ, ನಿಮ್ಮ ಮಗಳ ಸುದ್ದಿ ಬಿಡ್ತೀನಿ. ಒಂದು ವೇಳೆ ನಿಮ್ಮ ಮಗಳ ನನ್ನ ಮೈ ಮೇಲೆ ಬಿದ್ದು ಮಾತಾಡ್ಸಿ, ನಾ ಬಿಡು ಮಗ ಅಲ್ಲ.
ನನ್ನ ಮಗಳ ಮ್ಯಾಗ ಬಿದ್ರು ಆಕಿನ ಮಾತಾಡ್ಸಂಗಿಲ್ಲ.
ಮ್ಯಾಗ ಬಿದ್ರು ಸುಮ್ಮನೆ ವಾಂಗುವ.
ಹೌದು, ನಾವು ಯಾರು? ಸಾವಿರ ಮಾವನಿಗಳ ಮಾಲಕ, ಪ್ರಸಿದ್ಧ ಪೈಲ್ವಾನ, ಶಿಕ್ಷಕಲ್ಲೇ ಒಗ್ಯಾವ.
ಏನು?
ಕುಸ್ತಿ ಕುಸ್ತಿ. ಎಲ್ಲ ನಿಮ್ಮವ್ರ ನನ್ನ ಬಾಯಿನಿಂದ ಇಳಿಸ್ಬಿಟ್ರಲ್ಲ. ನೋಡಿ ಇವ್ರು ಇವರು ಅವರ ಹಾ.
ಏ ಯಾಕೋ ಏನು? ಏ ಬ್ಯಾರೆ ಅಂದಿನಿ, ನಾ ಅಂತ ಅನ್ಲಿಲ್ಲ, ಬ್ಯಾರೆ ಅಂದಿನಿ. ನೀವು ಐಸ್ ಕಡ್ಡಿ ತಿಳಿದ್ನ ಏನು? ನಿಮ್ದೇನ್ರಿ?
ಯಾಕ?
ಯಾಕ
ಉಗುಳಿದ ಉಗುಳ, ಉದುರಿದ ಕೂದಲ, ತಿಪ್ಪ್ಯಾಗಿನ ಕಸ, ಆಡಿನ ಕುಟುಂಬ, ಇದು ಎಲ್ಲ ವೇಸ್ಟೇಜ್ ಇದ್ದಂಗಂತ. ಪ್ರೆಸ್ಟೀಜ್ ಕಾಯ್ಕೊರು ನಿಮ್ಮವ್ರು, ಪ್ರೆಸ್ಟೀಜ್ ಕಾಯ್ಕೊರಿ.
ಯಾರಿಗೆ ಅನ್ಲಿ ನೀವು?
ನಿನ್ನ ಬಿಟ್ಟು ಯಾರು ಇಲ್ಲಿ ಹೊಟ್ಟೆಗೆ ಅನ್ನ ತಿನ್ನವಾದ್ರೆ ನಿಮ್ಮ ಅಪ್ಪಗ ನೀ ಹುಟ್ಟಿದ್ರೆ ನೀನ ತಿಳ್ಕೊ.
ಮುಚ್ಚಬಾಯ್. ಎದಕ್ಕೆ ಬೈತೀವ ನಿನ್ನ ಅವನು?
ಎದಕ್ ಬೈತಿ ಅಂದ್ರ ನಿನ್ ನೋಡಿದ್ರ ನನಗ ನನ್ನ ಹಿರಿಯ ಮಗನ್ ನೋಡ್ದಂಗ ಆಗುತ್ತೆ.
ನಾನೇನು ಹಿರಿಯ ಮಗ ದೋಸ್ತ? ವಯಸ್ಸಿನಾಗ ನನಕಿನ ಒಂದು 6 ದಿವಸ ಸಣ್ಣ ಇದ್ದಂಗದಿ. ನನ್ನಂತ ಹಿರಿಯ ಮಗ ನಿನಗೆ ಹಂಗ?
ರೆಡಿಮೇಡ್. ನಾಲ್ಕು ಮಕ್ಕಳು ತಾಯಿ ಅಂದ್ರೆ ಗಂಡ ಸತ್ತಕ್ಕಿ ನಾನು ಲವ್ ಮಾಡಿದ್ದೆ. ಆಕಿ ಹಿರಿಯ ಮಗ, ನನಗೂ ಹಿರಿಯ ಮಗ ಅಕ್ಕ ನೀನು.
ಆ ಹಿರಿಯ ಮಗ ಸುಮ್ಮನೆ ಬಿಟ್ಟು ನಾನು ನೀನು ಯಾಕೆ ಓದಿಲಿಲ್ಲನು?
ಅವ ಏನ್ ಮಾಡ್ತಾನೆ? ಒದಿತನಂತ ಆ ಊರ್ ಬಿಟ್ಟು ಊರಾಗ ಐಸ್ ಬರಾಕ್ ಬಂದಿದ್ನ.
ಚಲೋ ಮಾಡ ನಾವು.
ಏನ ಅಂದೆ?
ನಿಮ್ಮವನು ಪಿಂಡ ಅಂದೆ.
ಸತ್ತು ಸತ್ತು ಮರೆ.
ಯಾರು?
ನಮ್ಮ ಅವನ ಗಂಡ.
ಇವನವನ್ ಗಂಡ ಅಂದ್ರೆ ಪಿಂಡ ಅಂತ ನಾ ಪಿಂಡ ಅಂತ.
ನಮ್ಮ ಅವನ ಗಂಡನು ಸತ್ತಾನ, ನಮ್ಮ ಅವನು ಸತ್ತಾಳ, ನಿಮ್ಮ ಅವ್ವದಳ ಸತ್ತಾಳ.
ಹೋಗೋಪ. ನಮ್ಮವ್ವ ಅದಾಳ, ಆಕೆ ಯಾಕೆ ಸಾಯ್ತಾಳ? ನಮ್ಮಪ್ಪ ಸತ್ತಾನಪ್ಪ, ಮೊನ್ನೆ ಸತ್ ನೋಡು, ನಿನ್ನೆ ಒಂದು ದಿನ ಮಾಡಿದೆ.
ಹೋಗ್ಲಿ, ನಿಮ್ಮವ್ವ ಇನ್ನೊಂದು ಮದುವೆ ಆಗ್ಯಾಳ.
ಆಕೆ ಯಾಕೆ ಹಾಕಾಳವ ನಿನ್ನ ಅವನು?
ಅದು ನಿಮ್ಮ ಅವ್ವನ್ ಕೇಳಿ, ನಂಗೆ ಕೇಳಿದ್ರೆ ನಾ ಹೆಂಗ್ ಹೇಳಿ? ಅದು ನಿಮ್ಮ ಅವ್ವನ್ ಚಾಯ್ಸ್ ಇಲ್ಲ, ಬರಬ್ಬರಿ ಐತಿ ನಿಮ್ಮ ಅವ್ವನ್ ವಿಚಾರ. ಇನ್ನೊಂದು ಮದುವೆ ಆದ್ರೆ ಗಂಡ ಎಂತ ಸಿಗ್ತಾನೋ ಏನು, ವಿಧವೆಯಾಗಿ ಉಳಿದು ಬಿಟ್ರೆ ತಿಂಗಳ ತಿಂಗಳ ವಿಧವಾ ವೇತನ ಅಂತ ಬರುತ್ತಂತ. ಎಷ್ಟು ಬರ್ತಲೇ ನಿಮ್ಮ ಅವ್ಗ?
ಇನ್ನ ಅರ್ಜಿ ಹಾಕಿಲ್ಲ ನಮ್ಮವ್ವ.
ಹೊಳ್ಳಿಲೆ ನೀನು ಎಷ್ಟು ಚಂದದಿ, ನಿಮ್ಮವ್ವ ಚಂದದಾಳ.
ನೀನು ಸುಮ್ಮ ಹೋಗ್ಲಿ, ಅವನ ವಿಷಯ ಮಾತಾಡಿದ್ರೆ ಕೆಟ್ಟ ಸಿಟ್ಟು ಬರ್ತದ ನನಗೆ. ಮೆಟ್ಟ ಮೆಟ್ಲು ಹೊಡೆದ್ಬಿಟ್ಟು ನಡಿ.
ಆ
ಹೊಡಿತೀನಿ.
ಒಟ್ಟು ಹೊಡಿತಿ?
ಹೊಟ್ಟಲ್ಲ, ಗ್ಯಾರಂಟಿ ಹೊಡಿತೀನಿ.
ಹಂಗ ಇದು ಯಾಕೆ ಸೀಟಿಗೆ ಐತಿ? ಒಂದ್ ಮಾತು ಕೇಳ ನೀನು.
ನಮ್ಮ ಅವನ್ ಸುದ್ದಿ ಬಿಟ್ಟು ಬೇಕಾದ್ರೆ.
ಮೀನಾಕ್ಷಿ ನೋಡು, ನಿಮ್ಮವ್ವ.
ಯಾರವರು? ನಮ್ಮವ್ವ ಮೀನಾಕ್ಷಿ ಅಲ್ಲ, ಕಮಲಾಕ್ಷಿ.
ನಾ ಇಟ್ಟು ಪೆಟ್ ನಿನ್ ನಿಮ್ಮವ್ವ. ಹೋಗ್ಲಿ ಬಿಡು, ನೀ ಒಂದ್ ಮಾತು ಕೇಳ. ಏಯ್, ನನಗ ಅಲ್ಲಿ ಇಲ್ಲಿ ಕನ್ಯಾ ಹುಡುಕಾಡಕ್ ಹೋದೆ, ನನಗೆ ಯಾರು ಕನ್ಯಾ ಕೊಡುದಿಲ್ಲ ಅಂದೆ. ಯಾಕಂದ್ರೆ ಅವ್ನ ಕಿವಿ ಗಪ್ಪಾಗೈತಲ್ಲ, ಅದ್ರ ಸಂಬಂಧ. ಅದಕ್ಕೊಬ್ಬ ತಿಳಿದಾವ ಏನಂದ, ನೋಡಪ್ಪ ನಿನಗಂಕೂರ್ ಕನ್ಯಾ ಸಿಗುದಿಲ್ಲ, ಗಂಡ ಸತ್ತಾಕಿಯಿಂದ ಬೆನ್ನತ್ತು ಅಂದ.
ಅಂದ್ರ
ಹಸದ ನಾಯಿ ಅಳಿಸಿದ ನುಚ್ಚು ಅಂತಿ ಗಂಟಿ ಸೇರಿದ್ರ ಸಂತಿ ಬಲು ಪಾಡಂದ.
ಇವ ಯಾಕೋ ಮೆಲ್ಲಕ್ ನಮ್ಮ ಮನೆ ಮೆಟ್ಲನ ಹತ್ತಾಕತ್ತಾನ. ಸ್ವಲ್ಪ ತಿಳಿಸಿ ಹೇಳ್ರಿ.
ಇದು ತಿಳಿದಿಲ್ಲ, ನಾನ ಹಸದ ನಾಯಿ, ನಿಮ್ಮವನ ಹಸಿದ ನುಚ್ಚು. ನಾನು ಸಿಂಗಲ್, ನಿಮ್ಮವನು ಸಿಂಗಲ್, ನಾನ್ ನಿನಗಾಗ್ಲೇ ಅಂಕಲ್. ಏಯ್, ಅಪ್ಪಗೆ ಹಂಗೆಲ್ಲ ಬಿಡ್ಬೇಡ.
ಯಾರಪ್ಪ ನೀ?
ನಾ ನಿಮ್ಮಪ್ಪ.
ಏನ್ ಆಧಾರ್ ಕಾರ್ಡ್ನಾಗ ಹೆಸರು ಐತೆ?
ಚೇಂಜ್ ಮಾಡು, ಚೇಂಜ್.
ಬರೀ ಆಧಾರ್ ಕಾರ್ಡ್ನಾಗ ಹೆಸರು ಹಾಕಿದ್ರೆ ಅಪ್ಪ ಆಗಲ್ವ ನೀನ್? ನಾವು ಇದ ಭೇಟಿಯಾಗಿ ಇನ್ನೇನ್ ಭೇಟಿಯಾದಿ?
ಎಲ್ಲಿ ನಮ್ಮ ಮನೆ ದೀಪ ಗಪ್ಪ ಮಾಡು.
ಅಪ್ಪ ಅಲ್ಲ, ಅವನ ಹಾಕಿನಿ.
ಈಗ ನನಗೆ ಟೈಮ್ ಆಗೈತಿ, ನಾನು ಹೊರಡಿ. ನಮಸ್ಕಾರ ಸರ್, ಆರಾಮ? ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಮೀನಾಕ್ಷಿ, ನಿನ್ ಮಗ ಬಂದು ಹೋದ್ ನೋಡು. ಹೌದ್ ಬಿಡ್ರಿ, ನಮ್ಮ ಹಣೆ ಬರ ಏನ್ ಕೆಟ್ಟ ಐತವನು. ನಮಗ್ ಕನ್ಯೆ ಸಿಕ್ಕಿದ್ರ ನಾವ್ ಯಾಕೆ ಆಂಟಿಗಳು ಬೆನ್ ಹತ್ಕೊಂಡು ಅಡ್ಡಾಡ್ತೀವಿ? ಹೌದು, ನಾವ್ ಆಂಟಿ ಲವರ್. ಏನ್ ಇವಾಗ ಅಂತ ಕೇಳ್ಬೇಕ. ಹುಡುಕ್ಯಾಡ್ ಹುಡುಕ್ಯಾಡ್ ರಗಡಪ್ಪ ಯಪ್ಪ ನಮಗ ಕನ್ಯಾ ಸಿಕ್ಕಿಲ್ರಿ, ನಮಗ ಕನ್ಯಾ ಸಿಕ್ಕಿಲ್ರಿ, ಊರು ಊರು ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ, ಕನ್ಯಾ ಸಿಕ್ಕಿಲ್ರಿ ನಮಗ, ಕನ್ಯಾ ಸಿಕ್ಕಿಲ್ರಿ, ಊರು ಊರು ಟಪಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಎಷ್ಟಂತ ಹುಡುಕಬೇಕ ನೀವ ಹೇಳ್ಬೇಕ್ರಿ, ಎಷ್ಟಂತ ಹುಡುಕಬೇಕ ನೀವ ಹೇಳ್ಬೇಕ್ರಿ. ಸಾಕಾಗಿ ಹೋಗೈತಿ ಗಂಡಸರ್ ಜನ್ಮ ರೀ, ಸಾಕಾಗಿ ಹೋಗೈತಿ ಗಂಡಸರ್ ಜನ್ಮ ರೀ. ಕನ್ಯಾ ಸಿಕ್ಕಿಲ್ರಿ ನಮಗ, ಕನ್ಯಾ ಸಿಕ್ಕಿಲ್ರಿ. ಊರು ಊರು ಟಪಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಏ ಅಣ್ಣ!